ಹಾಯ್ ಎಲ್ಲರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ನಾವು ಕೂಡ ತುಂಬಾನೇ ಚೆನ್ನಾಗಿದ್ದೀವಿ. ಇದು ನಾನ್ ನಿಮ್ ಜೊತೆ ಫಿಫ್ತ್ ಜಾನ್ ಫಿಫ್ತ್ ಡೇ ಹೇಗೆಲ್ಲ ಆಯ್ತು ಅನ್ನೋದನ್ನ ಶೇರ್ ಮಾಡ್ಕೊಳ್ಳೇಬೇಕು ಅಂತ ನನಗನ್ನಿಸ್ತು, ಹಾಗಾಗಿ ಶೇರ್ ಮಾಡ್ಕೊತಾ ಇದ್ದೀನಿ. ಎದ್ದಿದ್ದು ಲೇಟು, ಹಾಗಾಗಿ ಸಿಂಪಲ್ ಆಗಿ ಏನಾದ್ರೂ ಟಿಫನ್ ಮಾಡೋಣ ಅಂತ ಹೇಳಿ ತರಕಾರಿನೆಲ್ಲ ಬೇಯಕ್ಕಿಟ್ಟು ಈರುಳ್ಳಿ, ಟೊಮೆಟೊ ಹಾಗೆ ಗ್ರೀನ್ ಚಿಲ್ಲಿಯನ್ನ ಕಟ್ ಮಾಡಿ ಇಟ್ಕೊಂಡು ಸಿಂಪಲ್ ಆಗಿ ನಾನು ನನ್ನ ಮಗಂಗೆ ಇಷ್ಟ ಆಗೋ ತರ ಶಾವ್ಗೆ ಬಾತ್ನ ರೆಡಿ ಮಾಡೋಣ ಅಂತ ಹೇಳಿ ಬಾಣ್ಲಿಗೆ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಒಗ್ಗರಣೆಗೆ ಸಾಸಿವೆ, ಕರಿಬೇವು ಹಾಗೆ ಕಡಲೆಬೇಳೆ ಇದನ್ನೆಲ್ಲ ಹಾಕಿ ಮತ್ತೆ ನಾನು ಕಟ್ ಮಾಡಿ ಇಟ್ಕೊಂಡಿರೋ ಅಂತಹ ಈರುಳ್ಳಿ, ಟೊಮೆಟೊನ ಬಾಡಿಸ್ಕೊಂಡು ಅದಕ್ಕೆ ಬೇಯಲಿಕ್ಕೆ ಅಂತ ಹೇಳಿ ಇಟ್ಟಿದಂತಹ ತರಕಾರಿಗಳನ್ನ ನೀರ್ ಸಮೇತ ನಾನು ಹಾಕೊಂಡು ಒಂದು ಒಳ್ಳೆ ಮಿಕ್ಸ್ ಮಾಡ್ಕೊಂಡು ಮತ್ತೆ ಅದರಲ್ಲಿ ಈ ಟೊಮೆಟೊ ಸ್ವಲ್ಪ ಅದಕ್ಕೆ ಹೊಂದೋವರೆಗೂ ಬೇಯಲಿ ಅಂತ ಹೇಳಿ ಬಾಡಿಸ್ಕೊಂತಾ ಇದ್ದೆ. ತುಂಬಾನೇ ಲೇಟ್ ಆಗಿತ್ತು, ಅಂದ್ರೆ ಒಂದ್ ಟೆನ್ ಟೆನ್ ತರ್ಟಿ ಆಗ್ಬಿಟ್ಟಿತ್ತು. ಟಿಫನ್ಗೆ ಸಿಂಪಲ್ ಆಗಿ ಆಗೋ ತರ ಶಾವ್ಗೆ ಬಾತ್ ಮಾಡ್ಬಿಡೋಣ, ನನ್ ಮಗನ್ಗೂ ಇಷ್ಟ ಆಗುತ್ತೆ ಅಂತ ಹೇಳಿ ಆ ಆ ಬೆಂದಿರೋ ಅಂತಹ ತರಕಾರಿಗೆ ಸ್ವಲ್ಪ ನನಗೆ ಬೇಕಾಗಿರೋಷ್ಟು ನೀರನ್ನ ಹಾಕಿ ಕುದಿಲಿಕ್ಕೆ ಇಟ್ಕೊಂತಾ ಇದ್ದೆ. ಆ ಇನ್ನೊಂದ್ ಕಡೆ ನನ್ಗೆ ಒಂದ್ ಫೋನ್ ಕಾಲ್ ಕೂಡ ಬಂತು. ತ್ರೀ ಓ ಕ್ಲಾಕ್ ಅಷ್ಟರಲ್ಲಿ ನೀವು ಮಗಳದ್ದು ಆಡಿಷನ್ ಅಟೆಂಡ್ ಮಾಡ್ಬೇಕಾಗತ್ತೆ, ಆಡಿಷನ್ ಅಟೆಂಡ್ ಮಾಡಿ ಅಂತ ಹೇಳಿ. ನನ್ಗೂ ಫುಲ್ ಖುಷಿ ಆಗೋಯ್ತು. ಇವತ್ತು ನಮ್ಮ ಮನೆಯವ್ರು ಕೂಡ ಫ್ರೀ ಆಗಿದ್ರು, ನಾನು ಅವ್ರನ್ನ ಜೊತೆ ಕರ್ಕೊಂಡು ಹೋಗ್ಬೋದು, ಹೇಗಿರುತ್ತೆ ಫಸ್ಟ್ ಟೈಮ್ ನಾವು ಆಡಿಷನ್ ಅಟೆಂಡ್ ಮಾಡ್ತಿರೋದು ಅಂತ ಹೇಳಿ ತುಂಬಾ ಎಕ್ಸೈಟ್ ಅಲ್ಲೇನೆ ಟಿಫನ್ನ ಮುಗಿಸ್ಕೊಂಡೇ ಹೋಗ್ಬಿಡೋಣ ಅಂತ ಹೇಳಿ ಸ್ವಲ್ಪ ಬೇಗ ಟಿಫನ್ ಮಾಡ್ತಾ ಇದ್ದೆ. ಹೀಗೆ ನೀರ್ ಹಾಕಿದ್ಮೇಲೆ ಕುದಿ ಬಂದ್ಮೇಲೆ ಅದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ನನಗೆ ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಆಡ್ ಮಾಡ್ಕೊಂಡಿದೀನಿ. ಚೆನ್ನಾಗಿ ಕುದಿ ಬಂದ್ಮೇಲೆ ಅದಕ್ಕೆ ಶಾವ್ಗೆನ ಹಾಕ್ಲಿಕ್ಕೆ ಅಂತ ಹೇಳಿ ಕಂಪ್ಲೀಟ್ ಆಗಿ ಎಲ್ಲಾ ಬಾಕ್ಸಸ್ ಸರ್ಚ್ ಮಾಡಿದೆ, ಆದ್ರೆ ಶಾವ್ಗೆ ಮಾತ್ರ ನನ್ಗೆ ಎಲ್ಲೂ ಸಿಕ್ಲಿಲ್ಲ. ಸೊ ಶಾವ್ಗೆ ಖಾಲಿ ಆಗ್ಬಿಟ್ಟಿತ್ತು ಮನೆಯಲ್ಲಿ. ನಾನು ರೆಡಿ ಶಾವ್ಗೆ ಪ್ಯಾಕೆಟ್ ತಗೊಂಡ್ಬಂದ್ಬಿಟ್ಟಿರ್ತೀನಿ ಅನಿಲ್ ಅವ್ರದ್ದು. ಆ ನಾನು ಎಲ್ಲಾ ಕಡೆ ಹುಡುಕಿದ್ರು ಶಾವ್ಗೆ ಪ್ಯಾಕೆಟ್ ಮಾತ್ರ ನನಗೆ ಸಿಗ್ಲಿಲ್ಲ. ಫೈನಲಿ ಏನು ಮಾಡಕ್ ಆಗಲ್ಲ, ಇವಾಗ ಹೋಗಿ ತಗೊಂಡ್ ಬಂದು ಟಿಫನ್ ಮಾಡ್ಕೊಂಡು ರೆಡಿಯಾಗಿ ಹೋಗೋ ಅಷ್ಟು ಪೇಶನ್ಸ್ ಇರ್ಲಿಲ್ಲ, ಟೈಮು ಇರ್ಲಿಲ್ಲ. ಹಾಗಾಗಿ ತುರ್ದಿಟ್ಕೊಂಡಿರುವಂತಹ ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಅದಕ್ಕೆ ಫಸ್ಟೇನೆ ಆ್ಯಡ್ ಮಾಡಿ, ವಿಧಿ ಇಲ್ಲ ಅಂತ ಹೇಳಿ ಫೈನಲ್ ಆಗಿ ಉಪ್ಪಿಟ್ಟಿಗೆ ಬಂದು ನಿಂತ್ಕೊಂತು. ನಾವೇನೇ ಅನ್ಕೊಂಡ್ರು ಮತ್ತೊಂದು ಆಗುತ್ತೆ ಅನ್ನೋದಕ್ಕೆ ನಮ್ಮನೇಲಿ ಯಾವತ್ತು ಇದೊಂದು ಸಾಕ್ಷಿ ಆಯ್ತು. ಇನ್ನೇನ್ ಮಾಡೋದು, ಉಪ್ಪಿಟ್ಟನ್ನ ತಿನ್ಕೊಂಡು ಹೋಗ್ಬಿಡೋಣ ಅಂತ ಕಾದಿರೋ ಕುದ್ದಿರೋ ಅಂತಹ ನೀರಿಗೆ ನಾನು ಉಪ್ಪಿಟ್ಟಿನ ರವೆನೆ ಹಾಕೊಂಡು ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡ್ಕೊಂತಾ ಇದ್ದೀನಿ. ಪ್ಲೈನ್ ಉಪ್ಪಿಟ್ಟಾಗಿದ್ರೆ ಯಾರು ತಿನ್ನಲ್ಲ, ಹಾಗಾಗಿ ತರಕಾರಿ ಎಲ್ಲ ಮಿಕ್ಸ್ ಆಗಿರೋದ್ರಿಂದ ಇದೇ ಫೈನಲ್ ಆಗಿ ತರಕಾರಿ ಉಪ್ಪಿಟ್ಟು ಆಗ್ಬಿಡತ್ತೆ, ಚೆನ್ನಾಗ್ ಕೂಡ ಇರುತ್ತೆ ಹಸಿ ಬಟಾಣಿ ಹಾಕಿರೋದ್ರಿಂದ ಅಂತ ಹೇಳ್ಬಿಟ್ಟು ರವೆನೇ ಹಾಕಿ ಉಪ್ಪಿಟ್ಟು ಮಾಡ್ತಾ ಇದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ರಾತ್ರಿದು ಅನ್ನ ಮಿಕ್ಬಿಟ್ಟಿತ್ತು. ನಮ್ಮನೆಯಲ್ಲಿ ಅನ್ನನ ವೇಸ್ಟ್ ಮಾಡ್ಲಿಕ್ಕೆ ನನ್ಗೆ ಇಷ್ಟ ಆಗಲ್ಲ, ಚಿಕ್ಕ ಮಕ್ಳಿಗೆ ಕೊಡೋದು ಸರಿ ಅಂತ ನನ್ಗನ್ಸಲ್ಲ. ಹಾಗಾಗಿ ನನ್ ಮಗಳಿಗೆ ಮತ್ತೆ ಮಗನ್ಗೆ ಉಪ್ಪಿಟ್ಟ ಕೊಟ್ಬಿಡೋಣ ಅಂತ ಹೇಳಿ ನಾನು ಉಪ್ಪಿಟ್ಟನ್ನ ರೆಡಿ ಮಾಡಿ ಇಟ್ಕೊಂಡೆ. ಆ ರವೆ ಬಿಟ್ಟು ಹೀಗೆ ಚೆನ್ನಾಗಿ ಅದನ್ನ ಮಿಕ್ಸ್ ಮಾಡಿ ಆದ್ಮೇಲೆ ಕೊನೆಯಲ್ಲಿ ನಾನು ಅದಕ್ಕೆ ಮತ್ತೆ ಇನ್ನೂ ಸ್ವಲ್ಪ ಮಿಕ್ಕಿರೋ ಅಂತಹ ತೆಂಗಿನಕಾಯಿ ತುರಿ ಹಾಗೆ ಆ ಸ್ವಲ್ಪ ಮೇಲೆ ಕೊತ್ತಂಬರಿ ಸೊಪ್ಪನ್ನ ಕೂಡ ಆಡ್ ಮಾಡ್ಕೊತಾ ಇದ್ದೀನಿ. ನಾವು ಕಾಯಿ ಸುತ್ತಲ್ಲಿರೋ ಅಂಥವ್ರು ಎಲ್ಲ ಅಡ್ಗೆಗೂ ಕಾಯಿನ ತೆಂಗಿನಕಾಯಿನ ತುಂಬಾ ಜಾಸ್ತಿ ಬಳಸ್ತೀನಿ. ಕಾಯಿ ಇಲ್ಲ ಅಂತ ಅಂದ್ರೆ ನನ್ಗೆ ಯಾವ ಅಡ್ಗೆ ಕೂಡ ಮಾಡ್ಲಿಕ್ಕೆ ಆಗೋದೇ ಇಲ್ಲ. ಫೈನಲ್ ಆಗಿ ಒಂದ್ ರಸಂ ಮಾಡಿದ್ರು ಮೇಲೆ ಅದಕ್ಕೆ ಸ್ವಲ್ಪ ಕಾಯಿ ತುರಿನ ಯೂಸ್ ಮಾಡ್ಲೇಬೇಕು. ನಮ್ದು ತೆಂಗಿನ ನಾಡು, ಕಲ್ಪತರು ನಾಡು ಆಗಿರುವಂತಹ ತಿಪಟೂರ್ ಹತ್ರ ಇರುವಂತಹ ಒಂದು ಪುಟ್ಟ ಹಳ್ಳಿ, ಆ ಕಲ್ಪತರು ನಾಡು ಅಂತಾನೆ ಕರೀತಾರೆ ನಮ್ ತುಮಕೂರನ್ನ. ಹಾಗಾಗಿ ನಾವು ಎಲ್ಲದಕ್ಕೂ ತೆಂಗಿನಕಾಯಿ ಯೂಸ್ ಮಾಡೇ ಮಾಡ್ತೀವಿ. ಫೈನಲ್ ಆಗಿ ನೋಡಿ ಉಪ್ಪಿಟ್ಟು ರೆಡಿ ಆಯ್ತು. ಇದ್ರ ಜೊತೆಗೆ ರಾತ್ರಿ ಕೂಡ ಉಳ್ದಿರೋಂತಹ ಅನ್ನಕ್ಕೆ ಒಗ್ಗರಣೆ ಕೂಡ ಹಾಕೊಂಡಾಯ್ತು. ಆ ಜೊತೆಗೆ ಸ್ವಲ್ಪ ಸೈಡ್ಗೆ ಬರೀ ಉಪ್ಪಿಟ್ಟು ತಿನ್ನಕ್ಕಾಗಲ್ಲ ಅಂತ ಹೇಳಿ ಪಾಪಡ್ ಕೂಡ ರೆಡಿ ಮಾಡ್ಕೊಂಡೆ. ನೋಡಿ ತುಂಬಾ ಚೆನ್ನಾಗ್ ಕಾಣಿಸ್ತಾ ಇದೆ, ಕಲರ್ಫುಲ್ ಆಗಿತ್ತು, ಟೇಸ್ಟ್ ಆಗಿ ಕೂಡ ಇತ್ತು. ಏನೇ ಟೇಸ್ಟ್ ಆಗಿದ್ರು ಕೂಡ ನಮ್ಮನೇಲಿ ಉಪ್ಪಿಟ್ಟು ಆಲ್ಮೋಸ್ಟ್ ಯಾರಿಗೂ ಇಷ್ಟ ಆಗಲ್ಲ. ಇಷ್ಟಪಟ್ಟು ತಿನ್ನೋ ಅಂತವ್ರು ತುಂಬಾ ಜನ ಇದ್ದಾರೆ ಉಪ್ಪಿಟ್ಟನ್ನ, ಬಟ್ ನಮ್ಮನೇಲಿ ಇಷ್ಟ ಆಗಲ್ಲ. ನೋಡಿ ಬೆಳಗಿನ ಟಿಫನ್ ರೆಡಿ ಹಾಗೆ ಹೋಯ್ತು. ಆದ್ರೆ ಮಕ್ಳಿಗೆ ಮಾತ್ರ ರೈಸ್ನ ಕೊಟ್ಟಿಲ್ಲ. ನಮ್ಮನೇಲಿ ತಂಗ್ಳನ್ನಕ್ಕೆ ಒಗ್ಗರಣೆ ಹಾಕೊಂಡ್ ತಿನ್ನೋದು ಸಿಕ್ಕಾಪಟ್ಟೆ ನನ್ಗೆ ಇಷ್ಟ ಆಗತ್ತೆ. ಆ ಹಾಗೆ ನನ್ನ ಮಗಳು, ಅಮ್ಮ ನಾನ್ ಕೂಡ ನಿಮ್ಗೆ ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ಕರ್ಬೇವು ಸೊಪ್ಪನ್ನೆಲ್ಲ ಬಿಡಿಸಿ ಹಾಕ್ತಾ ಇದ್ಲು. ಚೆನ್ನ ಅದ್ರಲ್ಲಿ ಆ ಚೆನ್ನಾಗಿಲ್ದಲೇ ಇರುವಂತಹ ಎಲೆನೆಲ್ಲ ತೆಗೆದ್ಬಿಟ್ಟು ನೀಟಾಗಿ ಬಿಡ್ಸಾಕ್ಬೇಕು ಕಂದ ಅಂತ ಹೇಳಿದಕ್ಕೆ, ಸರಿಮಾ ನಾನು ಹೆಲ್ಪ್ ಮಾಡ್ತೀನಿ ಅಂತ ಹೇಳಿ ನನ್ನ ಮಗಳು ಮುದ್ ಮುದ್ದಾ ಕುತ್ಕೊಂಡು ನನಗೆ ಹೆಲ್ಪ್ ಮಾಡ್ತಾ ಇದ್ಲು. ಇನ್ ಬೇಗ ಟೈಮ್ ಆಗ್ಬಿಡತ್ತೆ ಅಂತ ಹೇಳಿ ಅವ್ಳಿಗೆ ಕೆಲವೊಂದ್ ಕಾಸ್ಟ್ಯೂಮ್ಸ್ನ ತಗೊಂಡ್ ಬರಕ್ ಹೇಳಿದ್ರು. ಆ ನಾನು ಲಂಗ ಬ್ಲೌಸ್, ಸಿಂಪಲ್ ಆಗಿರುವಂತಹ ಮಿಡಿ, ಅದಕ್ಕೆ ಫ್ರಾಕ್ಸ್ ಎಲ್ಲವನ್ನು ಕೂಡ ಅವಳದು ಇದೇ ಬ್ಯಾಗ್ನ ನಾನು ಶೂಟಿಂಗಿಗೆ ಅಂತ ತಗೊಂಡೋಗೋದು. ನಾನೇನ ಸೂಟ್ ಕೇಸ್ ಅದು ಇದಂತ ಏನು ತಗೊಂಡೋಗಿಲ್ಲ. ಆ ಇದನ್ನ ನಾನು ತಗೊಂಡೋಗ್ತಾ ಇದ್ದೆ. ಅದ್ರ ಜೊತೆಗೆ ಅವಳಿಗೆ ಸ್ವಲ್ಪ ಸ್ಕಿನ್ ಅಲರ್ಜಿ ಜಾಸ್ತಿ ಆಗ್ಬಿಡುತ್ತೆ, ತುಂಬಾ ಸೆನ್ಸಿಟಿವ್ ಸ್ಕಿನ್ ಆಗಿರೋದ್ರಿಂದ ನಾನು ಅವಳಿಗೆ ಆ ಸಪ್ರೇಟ್ ಆಗಿರುವಂತಹ ಬ್ರಷಸ್ನ ಅಲ್ಲಿ ಯೂಸ್ ಮಾಡ್ಲಿಕ್ಕೆ ಕೊಡ್ತೀನಿ. ಅದ್ರ ಜೊತೆಗೆ ಅವಳಿಗೆ ಬೇಕಾಗಿರುವಂತಹ ಜುವೆಲ್ಸ್ ಬಾಕ್ಸ್ ಎಲ್ಲಾ ಹಾಗೆ ಹರಡ್ಬಿಟ್ಟಿದ್ದೆ. ಬಟ್ ಅದನ್ನೆಲ್ಲ ನಾನು ನೀಟಾಗಿ ರೆಡಿ ಮಾಡ್ಕೊಳಕ್ ಆಗಲ್ಲ ಅಂತ ಅದ್ ಹೇಗಿತ್ತೋ ಹಾಗೆ ಅವಳದು ಬ್ಯಾಂಗಲ್ಸ್ ಮತ್ತೆ ಇಯರಿಂಗ್ಸ್ ಹಾಗೆ ಕೆಲವೊಂದು ನೆಕ್ ಚೈನ್ಸ್ ಗಳನ್ನ ನಾನು ಹಣೆಯ ಶೂಟ್ ಅಲ್ಲಿ ಯಾವ್ದು ಯೂಸ್ ಮಾಡ್ತೀನೋ ಅದೆಲ್ಲ ಶೂಟ್ಗೆ ಯೂಸ್ ಮಾಡೋ ಅಂತಹ ಬ್ಯಾಂಗಲ್ಸ್ದು, ಜುವೆಲ್ಸ್ದು ಎಲ್ಲಾ ಬಾಕ್ಸಸ್ ನ ನೀಟಾಗಿ ಅದೇ ಬ್ಯಾಗ್ ಅಲ್ಲಿ ಇಟ್ಕೊಂತಾ ಇದ್ದೀನಿ. ಸ್ವಲ್ಪ ಬಾಕ್ಸ್ ದಪ್ಪ ಇರೋದ್ರಿಂದ ಬ್ಯಾಗಿಗೆ ಸ್ವಲ್ಪ ಹ್ಮ್ ಅಷ್ಟೊಂದು ನೀಟಾಗಿ ಕಂಫರ್ಟಬಲ್ ಆಗಿ ಹಾಕ್ತಾ ಇರ್ಲಿಲ್ಲ. ಬಟ್ ಆದ್ರೂ ಹೇಗೋ ಮಾಡಿ ಅದ್ರೊಳಗಡೆ ತುಂಬಿ ಬ್ಯಾಗ್ ಅಂತೂ ರೆಡಿ ಮಾಡಿ ಆಯ್ತು. ಇನ್ನ ನಾವು ರೆಡಿ ಆಗೋದು ಬಾಕಿ ಇತ್ತು. ಅಷ್ಟ್ರಲ್ಲಿ ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ತರ್ಲೆ, ನಾನ್ ಸ್ನಾನ ಮಾಡಲ್ಲ, ನಾನ್ ಸ್ನಾನ ಮಾಡಲ್ಲ ಅಂತಾನೆ ಇದ್ದ. ಅವನ್ಗೂ ಹೇಗೋ ಹಾಗೆ ಹೀಗೆ ಅವ್ರ ಅಪ್ಪನ ಕೈಲಿ ಸ್ವಲ್ಪ ರೇಗಿಸ್ಕೊಂಡು ಸ್ನಾನ ಮಾಡಿಸಿ ಫೈನಲ್ ಆಗಿ ಎಲ್ರು ಹೊರಡೋ ಅಷ್ಟೊತ್ತಿಗೆ ಟೂ ತರ್ಟಿ ಆಗೋಯ್ತು. ಆ ಅಲ್ಲಿ ಹೋಗೋ ಅಷ್ಟರಲ್ಲಿ ಕರೆಕ್ಟಾಗಿ ತ್ರೀ ತ್ರೀ ತರ್ಟಿ ಅಷ್ಟರಲ್ಲಿ ರೀಚ್ ಆಗ್ಬೋದು ನಾವು ಅಂತ ಹೇಳ್ಬಿಟ್ಟು ನಾವು ಹೋಗ್ತಾ ಇದ್ವಿ. ಹೋಗಿ ಫೈನಲಿಗೆ ಲೊಕೇಶನ್ಸ್ಗೆ ರೀಚ್ ಆಗ ಆಯ್ತು. ಆಡಿಷನ್ಸ್ ಇದ್ದಿದ್ದು ನಮ್ಗೆ ಆ ಒಂದು ಅಪಾರ್ಟ್ಮೆಂಟ್ ಅಲ್ಲಿ ಸೆವೆಂಟೀನ್ ಫ್ಲೋರ್ ಅಲ್ಲಿ ಇತ್ತು. ನಾವು ಹೋಗಿ ಎಲ್ಲಿದೆ ಲಿಫ್ಟ್ ಎಲ್ಲಿದೆ ಅಂತ ಹೇಳ್ಬಿಟ್ಟು ಹುಡುಕ್ತಾ ಇದ್ವಿ. ನಮ್ಗೆ ಇಷ್ಟು ದೊಡ್ಡ ಅಪಾರ್ಟ್ಮೆಂಟ್ ಅಲ್ಲಿ ನಾನು ಫಸ್ಟ್ ಆಫ್ ಆಲ್ ನಾವು ಹೋಗಿದ್ದು ಫಸ್ಟ್ ಟೈಮ್. ನನಗಂತೂ ತುಂಬಾ ಖುಷಿ ಆಗ್ತಾ ಇತ್ತು. ಆ ಅದ್ರಲ್ಲಿ ನಮ್ಗೆ ಸೆವೆಂಟೀನ್ ಫ್ಲೋರ್ಗೆ ಹೋದ್ವಿ. ಸೆವೆಂಟೀನ್ ಫ್ಲೋರ್ ಅಲ್ಲೇ ನಮ್ಗಿದ್ದಿದ್ದು ಆಡಿಷನ್ಸ್. ಅಲ್ಲಿ ಹೋದ್ಮೇಲೆ ನಮ್ಗೆ ಸುನೀಲ್ ಸರ್ ಸಿಕ್ಕಿದ್ರು. ನನ್ ಮಗಳಿಗೆ ಹೇಗ್ ಮಾಡ್ಬೇಕು ಅಂತ ಹೇಳಿ ಒಂದು ಡೈಲಾಗ್ಸ್ ಕೊಟ್ಟಿದ್ರು. ತುಂಬಾ ಮಕ್ಳು ಬಂದಿದ್ವು, ಒಂದ್ ಎಂಟರಿಂದ ಹತ್ತು ಮಕ್ಳು ಬಂದಿದ್ವು. ಅದ್ರಲ್ಲಿ ನನ್ ಮಗಳನ್ನ ಕರೆದು ಅವರು ಹೀಗೆ ಹೀಗೆ ಹೇಳ್ಬೇಕು, ಹೀಗೆ ಹೇಳು ಕಂದ, ಚೆನ್ನಾಗಿ ಹೇಳ್ತೀಯ ಅಂತ ಒಂದು ಅಂತ ಹೇಳಿ ಮುತ್ತು ಕೊಟ್ಟು ಮಾಡ್ತಾ ಇದ್ರು. ಅಲ್ಲಿ ಹೋದ ತಕ್ಷಣ ಅವಳಿಗೆ ಎಲ್ರು ಹೊಸಬ್ರೆ, ತುಂಬಾ ಖುಷಿ ಎಷ್ಟಿತ್ತೋ ಅಷ್ಟೇ ನರ್ವಸ್ ಆಗ್ಬಿಟ್ಲು ಅವಳು. ನಮ್ ಸೆಟ್ಟಲ್ಲಿ ಹಾಗಿತ್ತಮ್ಮ, ಈ ಸೆಟ್ಟಲ್ಲಿ ಹೀಗಿದೆ ನನಗೆ ಅಂತ ಹೇಳಿ ತುಂಬಾ ಗಡಿಬಿಡಿನಲ್ಲೇ ಆಯ್ತು. ಆ ಹೇಗೋ ಚೆನ್ನಾಗ್ ಮಾಡಿದ್ಲು, ನಮ್ಗಂತೂ ಸ್ಯಾಟಿಸ್ಫೈಡ್ ಆಯ್ತು. ಆಮೇಲೆ ಸರ್ ನಾನ್ ನಿಮ್ ಜೊತೆ ಫೋಟೋ ತಗೋಬೇಕು ಅಂತ ಹೇಳಿದಕ್ಕೆ ಅವರೇ ಲಾಸ್ಟ್ ಅಲ್ಲಿ ಕರೆದು ಒಂದು ಮರ್ತ್ಬಿಟ್ರ ಫೋಟೋ ಕೇಳಿದ್ರಲ್ಲ ಅಂತ ಹೇಳಿ ಫೋಟೋಸ್ ಕೂಡ ಕೊಟ್ರು. ಆ ಅಪಾರ್ಟ್ಮೆಂಟ್ ಕೆಳಗಡೆ ಬಂದ ತಕ್ಷಣ ಅಲ್ಲಿ ಒಂದು ಸ್ವಿಮ್ಮಿಂಗ್ ಪೂಲ್ ಇತ್ತು, ಪಾರ್ಕ್ ಕೂಡ ಇತ್ತು. ನಾವು ಕೆಳಗ್ ಬರೋ ಅಷ್ಟ್ರಲ್ಲಿ ಫುಲ್ ಕತ್ಲೆ ಆಗೋಗ್ಬಿಟ್ಟಿತ್ತು. ಆ ನನ್ ಮಗಳಿಗೆ ಆಟ ಆಡೋ ಅಂತ ಮೂಡಿತ್ತು. ಮತ್ತೆ ಬೆಳಗ್ಗೆ ಎದ್ರೆ ಅವಳಿಗೆ ಟೆಸ್ಟ್ ಕೂಡ ಇತ್ತು. ಹಾಗಾಗಿ ಬಾಚಿನ ಬಾಚಿನ ಅಂತ ಹೇಳಿ ನಾನ್ ಕರೀತಾನೆ ಇದ್ದೆ. ಮುದ್ದು ನನ್ ಮಗಳಿಗೆ ಬರ ಅಂತಹ ಮೂಡು ನಿಜ ಇರ್ಲಿಲ್ಲ. ಆ ಇಬ್ರು ಅಲ್ಲೇ ಇದ್ದಂತಹ ಪಾರ್ಕ್ ಅಲ್ಲಿ ನನ್ ಮಗ ಮತ್ತೆ ನನ್ ಮಗಳು ಇಬ್ರು ಆಟ ಆಡ್ತಾ ಇದ್ರು. ನನ್ ಮಗಳು ನೋಡಿ ಮಾ ಹೀಗಿದೆ, ಇಲ್ಲೆಲ್ಲ ತುಂಬಾ ಚೆನ್ನಾಗಿರುತ್ತೆ, ನಾವು ಕೂಡ ಇದೇ ಅಪಾರ್ಟ್ಮೆಂಟ್ ಬಂದ್ಬಿಟ್ಟು ಇದ್ರೆ ಡೈಲಿ ಆಟ ಆಡ್ಬೋದಲ್ವಾ ಅಂತ ಹೇಳ್ತಾ ಇದ್ಲು. ಬಟ್ ಮಿಡಲ್ ಕ್ಲಾಸ್ ಫ್ಯಾಮಿಲಿಯವ್ರಿಗೆ ಅಷ್ಟು ದೊಡ್ಡ ಅಪಾರ್ಟ್ಮೆಂಟ್ ಅಲ್ಲಿ ಇರ್ಬೇಕು ಅನ್ನೋದು ಒಂದು ಕನ್ಸಿನ ಮಾತಲ್ವಾ. ಆ ಕನ್ಸು ಬೇಗ ನನ್ಸಾಗ್ಲಿ ಅಂತ ನಾನ್ ಬಯಸ್ತೀನಿ. ಹಾಗೆ ಬರೋಷ್ಟ್ರಲ್ಲಿ ತುಂಬಾ ಲೇಟ್ ಆಗಿರೋದ್ರಿಂದ ಮನೇಲಿ ಬಂದು ಅಡ್ಗೆ ಮಾಡಿ ಊಟ ಮಾಡೋ ಅಷ್ಟು ಪೇಶನ್ಸ್ ನನಗೆ ಇರ್ಲಿಲ್ಲ. ಅದಕ್ಕೆ ನಮ್ಮ ಮನೆಯವರು ಬಾ ಇಲ್ಲಿ ಒಂದು ಆಗಿರುವಂತಹ ಒಂದು ಪಂಜಾಬಿ ಡಾಬಾ ಇದೆ, ಅಲ್ಲಿ ಹೋಗ್ಬಿಡೋಣ ಬಾ ಅಂತ ಹೇಳ್ಬಿಟ್ಟು ಕರ್ಕೊಂಡೋದ್ರು. ಹ್ಮ್ ತುಂಬಾ ಚೆನ್ನಾಗಿತ್ತು. ಆ, ನಾವು ಪಂಜಾಬಿ ಡಾಬಾಗೆ ಹೋಗಿದ್ದು ಅದೇ ಫಸ್ಟ್ ಟೈಮ್. ಮೊದ್ಲಿಗೆ ಏನಾದ್ರೂ ಒಂದ್ ಸ್ಟಾರ್ಟರ್ ತಗೊಳ್ಳೋಣ ಮಕ್ಳಿಗೋಸ್ಕರ ಅಂತ ಹೇಳಿ ನಾವು ಪಾಪಡ್ ಮಸಾಲಾನ ತಗೊಂಡ್ವಿ. ಅಷ್ಟೊಂದು ಪಾಪಡ್ ಮಸಾಲ ಹೇಳ್ಕೊಳೋ ಅಷ್ಟ್ರ ಮಟ್ಟಿಗೇನು ನನ್ಗಿಷ್ಟ ಆಗ್ಲಿಲ್ಲ, ಬಟ್ ತಗೊಂಡಿದ್ವಲ್ಲ ಅಂತ ಹೇಳಿ ತಿಂದ್ವಿ. ಮತ್ತೆ ಪರೋಟಗಳು ಮಾತ್ರ ಅಮೇಜಿಂಗ್ ಆಗಿತ್ತು, ತುಂಬಾನೇ ಚೆನ್ನಾಗಿತ್ತು. ಯಾವುದೇ ರೀತಿಯಾದಂತಹ ಆರ್ಟಿಫಿಷಿಯಲ್ ಕಲರ್ ಆಗಿರ್ಲಿ, ಆರ್ಟಿಫಿಷಿಯಲ್ ಆಗಿರುವಂತಹ ಮಸಾಲಾ ಐಟಮ್ಸ್, ಸಾಸಸ್ಗಳು ಯಾವ್ದನ್ನು ಯೂಸ್ ಮಾಡ್ದೆ ಲೈಟ್ ಆಗಿರುವಂತಹ ಮಸಾಲಾ ಫುಡ್ ನ ತಿನ್ಕೊಂಡು ನಮ್ಗನ್ನ ಹೊಟ್ಟೆ ತುಂಬ್ತು.
ಲೈ.
ಬಟ್ ನನ್ನ ಮಗ ಅಲ್ಲಿ ಏನನ್ನು ತಿನ್ನಕ ಇಷ್ಟ ಪಡ್ಲಿಲ್ಲ, ಯಾಕೆಂದ್ರೆ ಅವನಿಗೆ ತುಂಬಾ ನಿದ್ದೆ ಟೈಮು ಇತ್ತು. ಹಾಗೆ ಅವನಿಗೆ ತಿನ್ಬೇಕು ಅಂತ ಅಂದ್ರೆ ಸ್ವಲ್ಪ ನೈಟ್ ಜಾಸ್ತಿ ರೈಸ್ ಐಟಮ್ಸ್ ನ ಕೇಳ್ತಾನೆ, ಬಟ್ ಅದು ಇಷ್ಟ ಆಗ್ಲಿಲ್ಲ. ಆದ್ರೂ ಸ್ವಲ್ಪ ಸ್ವಲ್ಪ ಅದು ಇದು ಸ್ವಲ್ಪ ಟೇಸ್ಟ್ ನೋಡ್ದ. ನಾನು ಅವನಿಗೆ ಮನೆಗ್ ಬಂದ್ಮೇಲೆ ಆ ಸ್ವಲ್ಪ ರೈಸ್ ನ ಮಾಡಿ ತಿನ್ಸಿ ಮಲಗ್ಸದ್ ಮಲಗಿಸ್ಬೇಕಾಯ್ತು. ಅವನ ಅದ್ರಲ್ಲಿ ತಿಂದಿದ್ದು ಒಂದೇ, ಆ ಅವನಿಗೆ ಇಷ್ಟ ಆಗಿದ್ದು ಅಂತ ಅಂದ್ರೆ ಲಸ್ಸಿ. ಲಸ್ಸಿ ಅಂತ ಅಂದ್ರೆ ಅವನಿಗೆ ಮೊಸರು ಯಾವಾಗ ಕೊಟ್ರುನು ಅವನಿಗೆ ಇಷ್ಟಪಟ್ಟು ತಿಂತಾನೆ, ಅದಕ್ಕೆ ಲಸ್ಸಿ ಒಂದೇ ತಿಂದಿದ್ದಷ್ಟೆ. ಮತ್ತೆ ಮನೆಗ್ ಬಂದಿದ್ದಾಯ್ತು. ಇವತ್ತಿನ ದಿನ ತುಂಬಾ ಇಂಟ್ರೆಸ್ಟಿಂಗ್ ಆಗಿ, ಈಸಿಯಾಗಿ, ಚೆನ್ನಾಗಿ ಹೋಯ್ತು. ಸೊ ಹೀಗೆ ನಮ್ದ ಇನ್ನಷ್ಟು ಒಳ್ಳೊಳ್ಳೆ ವಿಷಯಗಳನ್ನ, ನಮ್ಮ ಲೈಫಲ್ಲಿ ನಡೆಯುವಂತಹ ಕೆಲವೊಂದು ಘಟನೆಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಂತೀನಿ. ನಮ್ ಚಾನಲ್ ನೋಡ್ತಾ ಇರಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you all.